ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. Bigg Boss Kannada season ಹನ್ನೊಂದರಲ್ಲಿ ಹನುಮಂತರವರು ಇದೀಗ ವಿನ್ ಆಗಿದ್ದಾರೆ. ಅವರ ಒಂದು ಸರಳತೆ ಇದೀಗ ಅಭಿಮಾನಿಗಳು ಕೂಡ ಮೆಚ್ಕೊಂಡಿದ್ದಾರೆ. ಆದರೆ ಇದೀಗ ರನ್ನರ್ ಅಪ್ ಆಗಿರುವಂತಹ ತ್ರಿವಿಕ್ರಮ್ರವರ ತಾಯಿ ಇದೀಗ ಹನುಮಂತರವರ ಬಗ್ಗೆ ನೀಡಿರುವಂತಹ ಒಂದು ಹೇಳಿಕೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಚರ್ಚೆಗೆ ಕಾರಣವಾಗ್ತಾ ಇದೆ. ಕೆಲವರು ಈ ಒಂದು ಹೇಳಿಕೆಯನ್ನು ಇಲ್ಲಿ ಟೀಕಿಸುತ್ತಿದ್ದಾರೆ, ಇನ್ನು ಕೆಲವರು ಇದೀಗ ಹನುಮಂತನ ಆಟವನ್ನ ಮೆಚ್ಕೊಂಡಿದ್ದಾರೆ. Bigg Boss Kannada ಸೀಸನ್ ಹನ್ನೊಂದು ಇದೀಗ ಮುಕ್ತಾಯವಾಗಿದೆ. ಇನ್ನು ಹನುಮಂತರವರು ಬಿಗ್ ಬಾಸ್ನ ಕಪ್ಪನ್ನು ಕೂಡ ವಿನ್ ಆಗಿದ್ದಾರೆ. ಅವರು ಇದೀಗ ಬಿಗ್ ಬಾಸ್ನ ಮನೆಗೆ ಹೋಗುವ ಮೊದಲು ಯಾವ ರೀತಿಯಲ್ಲಿ ಇದ್ದರು, ಈಗಲೂ ಕೂಡ ಅದೇ ರೀತಿ ಇರುವುದರಿಂದ ಅವರ ಒಂದು ಸರಳತೆ ಇದೀಗ ಅಭಿಮಾನಿಗಳು ಕೂಡ ಇಲ್ಲಿ ಮೆಚ್ಕೊಂಡಿದ್ದಾರೆ. ಇನ್ನು ಈ ಮಧ್ಯೆ ಇದೀಗ ರನ್ನರ್ ಅಪ್ ಆಗಿರುವಂತಹ ತ್ರಿವಿಕ್ರಮ್ರವರ ತಾಯಿ ನೀಡಿರುವಂತಹ ಒಂದು ಹೇಳಿಕೆ ಇದೀಗ ಎಲ್ಲ ಕಡೆ ಟ್ರೋಲ್ ಆಗ್ತಾ ಇದೆ. ಅಷ್ಟಕ್ಕೂ ಅವರು ಏನು ಹೇಳಿದ್ರು, ಸೊ ಎಲ್ಲಾನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಸೊ ವಿಡಿಯೋನ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಬಿಗ್ ಬಾಸ್ನ ಫಿನಾಲೆಯಲ್ಲಿ ಸುದೀಪ್ ರವರ ಅಕ್ಕಪಕ್ಕದಲ್ಲಿ ಹನುಮಂತ ಹಾಗೂ ತ್ರಿವಿಕ್ರಮ್ ರವರು ನಿಂತ್ಕೊಂಡಿರ್ತಾರೆ. ಇನ್ನು ಹನುಮಂತರವರು ಐದು ಪಾಯಿಂಟ್ ಇಪ್ಪತ್ತು ಕೋಟಿ ವೋಟ್ಗಳನ್ನು ಪಡೆದುಕೊಂಡಿದ್ರೆ, ಇನ್ನು ತ್ರಿವಿಕ್ರಮ್ ರವರು ಎರಡೂವರೆ ವೋಟ್ಗಳನ್ನು ಇಲ್ಲಿ ಪಡೆದುಕೊಂಡಿರ್ತಾರೆ. ಈ ಮೂಲಕ Hanumanta Winner ಎಂದು ಇಲ್ಲಿ ಸುದೀಪ್ ರವರು ಘೋಷಣೆಯನ್ನು ಕೂಡ ಮಾಡ್ತಾರೆ. ಇದು ತ್ರಿವಿಕ್ರಮ್ರವರ ಅಭಿಮಾನಿಗಳಿಗೆ ಒಂದು ಬೇಸರವನ್ನು ಕೂಡ ಇಲ್ಲಿ ಉಂಟು ಮಾಡುತ್ತೆ. ಇನ್ನು ತ್ರಿವಿಕ್ರಮ್ರವರ ತಾಯಿ ಕೊಟ್ಟಿರುವಂತಹ ಒಂದು ಹೇಳಿಕೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಚರ್ಚೆಯಾಗ್ತಾ ಇದೆ. ಹನುಮಂತನಲ್ಲಿ ನನಗೇನು ಕಾಣಿಸಿಲ್ಲ, ಅವನಿಗೆ ಸಿಗುವ ಬದಲು ಬೇರೆ ಯಾರಿಗಾದರೂ ಸಿಕ್ಕಿದ್ರೆ ಖುಷಿ ಇರ್ತಾ ಇತ್ತು, ನನ್ನ ಮಗನಿಗೆ ಬೇಕು ಎಂದಿಲ್ಲ ಎಂದು ತ್ರಿವಿಕ್ರಮರವರ ತಾಯಿ ಒಂದು ಹೇಳಿಕೆಯನ್ನು ಕೂಡ ಇಲ್ಲಿ ಕೊಡ್ತಾರೆ. ಇದಕ್ಕೆ ಕೆಲವರು ಅಸಮಾಧಾನವನ್ನು ಕೂಡ ಹೊರಹಾಕಿದ್ದಾರೆ. ಅವರು ಈ ರೀತಿಯಲ್ಲಿ ಹೇಳಬಾರದಿತ್ತು ಎಂದು ತುಂಬಾ ಜನರು ಇಲ್ಲಿ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಅಂಡ್ ಆ ಒಂದು ವಿಡಿಯೋ ಬಂದ್ಬಿಟ್ಟು ನನ್ನ ಒಂದು ಟೆಲಿಗ್ರಾಮ್ ಚಾನಲಲ್ಲಿ ಕೂಡ ಅಪ್ಲೋಡ್ ಆಗಿರುತ್ತೆ. ಸೊ ಲಿಂಕ್ ಬಂದ್ಬಿಟ್ಟು ನಿಮಗೆ ಡೆಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯ ಈ ಒಂದು ವಿಡಿಯೋ ಇದೀಗ ಹರಿದಾಡುತ್ತಿದ್ದು, ತ್ರಿವಿಕ್ರಮರವರ ತಾಯಿ ಈ ರೀತಿಯ ಹೇಳಿಕೆ ನೀಡಬಾರದಿತ್ತು ಎಂದು ಕೆಲವರು ಇದೀಗ ಹೇಳ್ತಾ ಇದ್ದಾರೆ. ಇನ್ನು ತ್ರಿವಿಕ್ರಮ್ಗಿಂತ ಹನುಮಂತನೇ ಉತ್ತಮವಾಗಿ ಆಡಿದ್ದಾರೆ ಎನ್ನುವುದು ಜನರ ಅಭಿಪ್ರಾಯ. ಹನುಮಂತ ಉತ್ತಮವಾಗಿ ಆಡಿದ್ದಾರೆ ಎನ್ನುವುದು ಅನೇಕರ ಅಭಿಪ್ರಾಯ. ಇವರಿಗೆ ಬಿದ್ದಂತಹ ವೋಟ್ಗಳ ಸಂಖ್ಯೆ ಇದಕ್ಕೆ ಸಾಕ್ಷಿ. ಅವರು ಕೇವಲ ಸಿಂಪತಿಯನ್ನು ಗಿಟ್ಟಿಸಿಕೊಳ್ಳುವ ಕೆಲಸವನ್ನ ಮಾಡಿದ್ದಾರೆ ಅಂತ ತುಂಬಾ ಜನ ಇಲ್ಲಿ ಹೇಳ್ತಾ ಇದ್ದಾರೆ. ಆ್ಯಂಡ್ ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಹಾಗೂ ಅಭಿಪ್ರಾಯ ಏನೆಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ವಿಡಿಯೋನ ಲೈಕ್ ಮಾಡಿರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.